ರಾತ್ರೋರಾತ್ರಿ ಕೊಚ್ಚಿ ಹೋದ ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್. ತುಂಗಭದ್ರೆಯಿಂದ ಹರಿದ ಅಪಾರ ನೀರು, ನಾಲ್ಕು ಜಿಲ್ಲೆಗಳಲ್ಲಿ ಪ್ರವಾಹದ ಆತಂಕ. ಟಿಬಿ ಡ್ಯಾಮಲ್ಲಿ ಗೇಟ್ ಮುರಿದು ಜಲಾಘಾತ. ಕರುನಾಡು ಸೇರಿ ತೆಲಂಗಾಣ, ಆಂಧ್ರ ರಾಜ್ಯಕ್ಕೆ ಜಲಭೀತಿ. ಸ್ಥಳಕ್ಕೆ ಓಡೋಡಿ ಬಂದ ಡಿಸಿಎಂ ಡಿಕೆಶಿ. ಮೈಸೂರು ಚಲೋಗೆ ಬಿಜೆಪಿ ರೆಬೆಲ್ ನಾಯಕರ ಸೆಡ್ಡು. ಬಳ್ಳಾರಿ ಪಾದಯಾತ್ರೆಗೆ ಫಿಕ್ಸ್ ಆಯಿತಾ ಮುಹೂರ್ತ. ದೀಪಾವಳಿ ಮುಗಿಸಿ ನಡಿಗೆಗೆ ರೆಬೆಲ್ಸ್ ಟೀಮ್ ಪ್ಲಾನ್. ಭತ್ತ ನಾಟಿ ಮಾಡಿದ ದಳಪತಿ, ರೈತರಿಗೆ ಆತ್ಮಸ್ಥೈರ್ಯ ತುಂಬುವ ಕಾರ್ಯ. ಮೆಂಟಲ್ ಆಸ್ಪತ್ರೆ ಡಿಕೆಶಿ ಹೇಳಿಕೆಗೆ ಎಚ್ಚರಿಕೆ ಟಾಂಗ್. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಇಂದು ತೆರೆ. ಪದಕ ಪಟ್ಟಿಯಲ್ಲಿ ಭಾರತಕ್ಕೆ ಇಪ್ಪತ್ತೆರಡನೇ ಸ್ಥಾನ, ಚೀನಾಗೆ ಮೊದಲ ಸ್ಥಾನ. ವಿನೇಶ್ ಫೋಗಟ್ ಪದಕ ಹದಿಮೂರಕ್ಕೆ ನಿರ್ಧಾರ.